ಯಾರು?
ಹೇಳೋ ಕಂದ.
ಹಾಂ, ಹೇಳಿ ಸ್ವಾಮಿ.
ಹೇಳೋ ಕಂದ, ಯಾಕೋ ಪೂಜೆ ಎಲ್ಲ ಹಬ್ಬಕ್ಕೆಲ್ಲ ಬರಲೇ ಇಲ್ವಲ್ಲ? ಪೂಜೆ ಹೋಮ ಎಲ್ಲ ಸುಡಿಸಿ ಎಲ್ಲ ಇದು ಮಾಡಿದ್ನಲ್ಲ.
ಇಲ್ಲಿ ನಮ್ಮವು ಏನೇನೋ ಆಗೋಯ್ತು ಸ್ವಾಮಿ. ಇದು ಓನರ್ ನಂಬರ್ಗೆ ಫೋನ್ ಮಾಡ್ತಾ ಇಲ್ವಲ್ಲ?
ಹಾಂ.
ಓನರ್ ನಂಬರ್ಗೆ ಮಾಡಿದ್ದೆ ಮನೆ ಬಾಡಿಗೆದು ಕೇಳೋಕ್ಕೆ.
ಹಾಂ, ಏನಂತ?
ಫೋನೇ ತೆಗಿತಾ
ಹಾಂ ಹಾಂ, ನೀನು ಓನರ್ ಅನ್ಕೊಂಡು ನನಗೆ ಮಾಡಿದ್ಯಾ?
ಇಲ್ಲ, ಓನರ್ಗೆ ಮಾಡಿದ್ದೆ.
ಹಾಂ, ಏನಂದರು?
ಫೋನ್ ತೆಗಿತಾ ಇಲ್ಲ.
ಎಲ್ಲಿ ಮಾಡಿದ್ಯಾ ಮನೆ ಈಗ?
ಇಲ್ಲ, ಅದನ್ನೇ ಕೇಳೋಕ್ಕೆ ಅಡ್ವಾನ್ಸ್ ಎಷ್ಟು, ಬಾಡಿಗೆ ಎಷ್ಟು ಅಂತ ಕೇಳೋದಕ್ಕೆ.
ಎಷ್ಟು ರೂಮ್ ಐತೆ, ಎಷ್ಟೈತೆ?
ಚಿಕ್ಕದು ಒಂದು 3 ಜನ ಇರ್ಬೋದು, ಹಂಗೆ ಐತೆ.
ಅದು ನಿಮ್ಮ ಮನೆದೆಲ್ಲ ಏನಾಯಿತು? ಕೋರ್ಟಲ್ಲಿ ನಡೀತಾ ಐತಲ್ಲ?
ಹೋಯ್ತು ಅದು, ನಮ್ಮ ದೊಡ್ಡಪ್ಪ ಕಡಿಗೆ ಹೋಯ್ತು.
ಯಾಕ, ಏನಕ್ಕೆ ಏನಾಯಿತು ತೊಂದರೆ ಅದು ನಿನಗೆ?
ಆಗಲೇ ಅವರು ನಮ್ಮ ಅಯ್ಯ ಸಾಲ ಇಸ್ಕೊಂಬಿಟ್ಟಿದ್ರು ಕುಡಿಯೋ ಚಟಾಗ.
ಅವಾಗ ಮುಂಚೆ?
ಅದನ್ನು ಅದು ಬಡ್ಡಿಗೆ ಬಡ್ಡಿಗೆ ಬೆಳೆದು ಸಾಲ ಬಾಲ ಅಂತೇಳಿ ಬೆಳೆದು ಬಿಡ್ತು.
ಹಾಂ.
ಅದಕ್ಕೆ ಮನೆ ಪತ್ರ ಎಲ್ಲ ತಗೊಂಡೋಗಿ ಕೊಟ್ಟು ಸೈನ್ ಹಾಕಿತ್ತು.
ಹಾಂ ಹಾಂ.
ಅದು ಅವ್ರ ಕಡೆಗೆ ಆಯ್ತು.
ಹ್ಞೂ. ಹಾಂ ಹಾಂ. ಈಗ ಎಲ್ಲ ಯಾರಂತೆ ಆಯಿತು ಕೋರ್ಟಲ್ಲಿ?
ಅವ್ರ ದೊಡ್ಡಪ್ಪ ಅವರಂತೆ ಆಯಿತು. ಈಗ ಬಿಡಿ, ಇದು ಯಾರು ಯಾರು ನೀವು?
ಹಾಂ.
ನೀವು ಯಾರು?
ಹ್ಞೂ. ನಾನು ಎಂಥ ಅಮಾವಾಸ್ಯೆಗೆಲ್ಲ ಪೂಜೆ ಮಾಡಿದ್ದೆ, ಎಲ್ಲ ಉಲ್ಟಾ ಆಗೋಯ್ತನೋ.
ಆಗೊಂದ್ಸಲಿ ಪೂಜೆ ಮಾಡಿದ್ರಲ್ಲ ಸ್ವಾಮಿಗಳು ಅಂದ್ಬಿಟ್ಟು ಅವರ?
ಹ್ಞೂ ಹ್ಞೂ.
ನೀವು ಪೂಜೆ ಮಾಡಿದ ಏನೂ ಆಗಲಿಲ್ಲ, ಅದೆಲ್ಲ ಇದಾಯಿತು.
ಅಲ್ಲ, ನಾನು ಕೋರ್ಟಲ್ಲಿ ಕೇಸೆಲ್ಲ ನಿಮ್ಮಂತೆ ಆಗಬೇಕು ಅಂತ ಪೂಜೆ ಮಾಡಿದ್ನಲ್ಲೋ.
ಹೊಳೆಲಿ ಹುಣ್ಸೆಹಣ್ಣು ತೆಗ್ದಂಗೆ ಆಯ್ತು. ಹೊಳೆಲಿ ಹುಣ್ಸೆಹಣ್ಣು ತೊಳ್ದಂಗೆ ಆಯಿತು ಸ್ವಾಮಿ.
ಹಾಂ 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 ಹಾಂ.
ನೀವು ಸರಿಯಾಗಿ ಮಡೀಲಿ ಪೂಜೆ ಮಾಡಿಲ್ಲ ಅನಿಸ್ತದೆ.
ಅಲ್ಲ, ನಾನು ಕೋರ್ಟಲ್ಲಿ ಕೇಸ್ ನಿಮ್ಮಂತೆ ಆಗಬೇಕು, ಮತ್ತೆ ನಿನ್ನ ಹೆಂಡತಿ ಮಕ್ಕಳು ವಾಪಸ್ ಬರಬೇಕು
ಹ್ಞೂ. ಹ್ಞೂ. ಹ್ಞೂ.
ಅಂತ ಮಾಡಿದ್ದೆ.
ಇದು ನಮ್ಮ ಮದುವೆನೇ ಆಗಿಲ್ಲ, ನೀವು ಯಾವುದೋ ಬೇರೆ ತಪ್ಪಾಗಿ ಮಾಡಿಬಿಟ್ಟಿದ್ದೀರಿ.
ಥೂ, ತಪ್ಪಾಗಿ ಮಾಡಿರೋದ್ರಿಂದ ಇದು ಕೇಸ್ ಉಲ್ಟಾ ಆಗ್ಬಿಟ್ಟೈತೆ ಕಣ.
ಈಗ ಪುನಃ ಕೇಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ ಈಗ ಬೇರೆ ಕಡೆ.
ಹಾಂ ಹಾಂ ಹಾಂ. ಹಾಂ.
ಇನ್ನು ಫಸ್ಟು ಈಗ ಒಂದು ನೆಲ ಮಾಡ್ಕೋಬೇಕು ಈಗ ಮನೆ ಕಡೆಗೆ ಎಲ್ಲ.
ಅಯ್ಯೋ ಕಂದ ಕಂದ, ತುಂಬ ಕಷ್ಟದ ಮೇಲೆ ಕಷ್ಟ ಬತ್ತಾಯ್ತಲ್ಲ ನಿನಗೆ.
ಏನು ಮಾಡೋದು ಸ್ವಾಮಿ? ಅಯ್ಯೋ.
ನಿನಗೆ ಒಂದು ಹೆಣ್ಣಿನ ಶಾಪ,
ಹಾಂ.
ನಿನ್ಗೊಂದು ಹೆಣ್ಣಿನ ಶಾಪ ಎಲ್ಲೂ ನಾವು ಕವಡೆ ಹಾಕಿ ನೋಡಿದ್ರೆ ಒಂದು ಹೆಣ್ಣಿನ ಶಾಪ ಬತ್ತಾಯ್ತಲ್ಲ, ಹೆಣ್ಣು ಅಂತ ತೋರಿಸ್ತಾ ಐತೆ, ಯಾರೋ ಹೆಣ್ಣು?
ಹ್ಞೂ. ಯಾರು ಸ್ವಾಮಿ?
ಅಲ್ಲ, ನಿನಗೆ ಯಾರನ್ನ ಗೊತ್ತಾಯ್ತಾ? ಇಲ್ಲ ನಾನು ಅದನ್ನ ಅಂಜನ ಹಾಕಿ ನೋಡ್ಬೇಕಾ?
ಯಾವ ಅಂತಂತಂದರೆ
ಹ್ಞೂ.
ಒಂದು 100 ರೂಪಾಯಿ ದುಡ್ಡು ಇಸ್ಕೊಬಿಟ್ಟಿದ್ದೆ ಇದರಲ್ಲಿ 8ನೇ ಕ್ಲಾಸಲ್ಲಿ ಒಂದು ಹುಡುಗಿ ತಾವು.
ಎಷ್ಟು?
100 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು.
ಹಾಂ ಹಾಂ. ಹ್ಞೂ.
ಅವ್ರೇನಾದ್ರು ಶಾಪ ಗೀಪ ಏನಾರು ಹಾಕ್ಬಿಟ್ರಾ ಅಂತ.
ತಡಿಯ ತಡಿಯ, ನೋಡ್ತಾ ಇದ್ದೀನಿ, ಕವಡೆ ಹಾಕ್ತಾ ಇದ್ದೀನಿ.
ಹ್ಞೂ.
ಆ ಕವಡೆ ಹಾಕಿ ಅಂಜನ ಹಾಕಿದ್ದೀನಿ, ಅಂಜನ. ಹ್ಞೂ.
ಚಿಕ್ಕ ವಯಸ್ಸಲ್ಲಿ ಗೊತ್ತಿಲ್ಲದೇನೆ ಇದು ಬಟ್ಟೆ ಒಣಗಾಕಿರ್ತಾರಲ್ಲ,
ಹಾಂ ಹಾಂ.
ಅದ್ರ ಮೇಲೆ ಲೆಟ್ರಿಂಗ್ ಮಾಡಿಬಿಟ್ಟಿದ್ದೆ. ನಮ್ಮ ಮನೆಗೆ ಚಾಡಿ ಹೇಳ್ತಾರೆ ಅಂದ್ಬಿಟ್ಟು ಹೆಂಗಸ್ರು ಬಟ್ಟೆ.
ಥೋ, ಹೆಂಗಸ್ರು ಬಟ್ಟೆ ಮೇಲೆ.
ಹ್ಞೂ. ಒಣಗಾಕಿರ್ತಾರಲ್ಲ ಸೀರೆ, ಹ್ಞೂ, ಅದ್ರ ಮೇಲೆ ಕೂತ್ಕೊಂಡು.
ಹಾಂ, ತಡಿಯ ತಡಿಯ, ನಾನು ಅಂಜನ ಹಾಕಿದ್ದೀನಿ, ಹಂಗೆ ಇರೋ. ಸ್ವಾಮಿ ಗುರು ಮಹಾದೇವ ಶಂಕರ ಪರಮೇಶ್ವರ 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 ನಾರಾಯಣೇಶ್ವರ ಬೆಟ್ಟದ ಮಹದೇಶ್ವರ ಸ್ವಾಮಿ ಅಲ್ಲಾಗ್ನೇಶ್ವರ ಸ್ವಾಮಿ ಸ್ವಾಮಿ ನಮಪ್ಪ. ಓಹೋ, ನೀನು
ಹ್ಞೂ.
ಈಗ
ಹ್ಞೂ.
ಎಲ್ಲಿದೆಯಾ ಗೊತ್ತಾ?
ಬೆಂಗಳೂರು.
ಬೆಂಗಳೂರಲ್ಲಿದ್ಯಾ?
ಹ್ಞೂ.
ಅಂಜನ್ ಕಾಣಿಸ್ತಾ ಇದೆ ಅಂಜನದಲ್ಲಿ.
ನಿಜ.
ನೀನು ಬೇಕ್ರಿಲಿ ಕೆಲಸ ಮಾಡೋದು
ಹಾಂ, ಕರೆಕ್ಟು.
ಅಲ್ವಾ?
ಕರೆಕ್ಟು.
ನಿನ್ನ ಹೆಸರು
ಹ್ಞೂ.
ಸೂರ್ಯ ಅಂತ.
ಹಾಂ, ಸೂರಿ ಅಂತ.
ಹಾ, ನಿಮ್ಮ ಅಣ್ಣ ಒಬ್ಬ ಇದ್ದ ರಂಗಸ್ವಾಮಿ ಅಂತ.
ಹ್ಞೂ. ಹಾಂ, ಕರೆಕ್ಟು.
ಅವನು
ಹ್ಞೂ.
ನೀರ ಅವಘಡದಲ್ಲಿ ಸಾವನ್ನಪ್ಪಿದ್ದಾನೆ.
ಯಾವಾಗ?
ನೀರಲ್ಲಿ
ಹಾಂ, ಇದರಲ್ಲಿ ಲಾಕ್ಡೌನಾಗೆ.
ಲಾಕ್ಡೌನ್ ಆಗಿ ಈಜಾಡಲು ಹೋಗಿ
ಹ್ಞೂ, ಕರೆಕ್ಟು ಸ್ವಾಮಿ.
ನಿಮ್ಮಣ್ಣ ಪ್ರಾಣ ಹೊರಟೋಯ್ತು ಅಲ್ವನಪ್ಪ?
ಹ್ಞೂ, ಕರೆಕ್ಟು.
ಆದ್ರೆ ನಿಮ್ಮಪ್ಪ ಫುಲ್ಲು ಕುಡಿತಾ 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 ಕುಡಿತಾ.
ಹ್ಞೂ. ಹೌದು.
ನಿಮ್ಮ ತಾಯಿ
ಎಲ್ಲ ಅಲ್ಲಿ ಕಾಣಿಸ್ತದ ಸ್ವಾಮಿ, ಅಲ್ಲಿ
ಕಾಣಿಸ್ತತೆ?
ಇಲ್ಲಿ ಟಿವಿಲಿ ಬರ್ತದಲ್ಲ ಹಂಗೆ.
ಹ್ಞೂ, ಕಾಣಿಸ್ತದೆ ಖಂಡಿತ. ಟಿವಿಯಲ್ಲಿ ಬರಲ್ವಾ,
ಹ್ಞೂ.
ಆ ಥರ ಕಾಣಿಸುತ್ತೆ.
ಹ್ಞೂ.
ನಿಮ್ಮ ತಾಯಿ ಪಾಪ ಕಷ್ಟಜೀವಿ.
ಹ್ಞೂ, ಕರೆಕ್ಟ್.
ನಿಮ್ಮಮ್ಮ ಕೂಲಿ ಮಾಡ್ಕೊಂಡು ತಂದು ಈ ಜೀರಿಗೆ ಡಬ್ಬ, ಮೆಣಸಿನ ಡಬ್ಬ, ಆ ಡಬ್ಬ ಈ ಡಬ್ಬದಲ್ಲಿ ಕಾಸು ಮಡಗಿರುತ್ತೆ.
ಹಾಂ.
ಹಾಂ.
ಆಯ್ತಾ? ಅದನ್ನ ನಿಮ್ಮಪ್ಪ ಕತ್ಕೊಂಡೋಗಿ
ಹಾಂ ಹಾಂ
ಕುಡಿಯುತ್ತೆ
ಕರೆಕ್ಟ್
ಅಲ್ವಾ?
ಕರೆಕ್ಟ್ ಸ್ವಾಮಿ.
ನೀನು
ಹ್ಞೂ
ಬೆಂಗಳೂರು ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ತೀಯ.
ಹಾಂ.
ಬೆಳಿಗ್ಗೆ ಸಂಜೆ ಅಂತ ಅಂದೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತೀಯ ಒಲೆ ಮುಂದೆ ನಿಂತ್ಕೊಂಡು. ಹಾಂ, ಹಲೋ,
ಹೌದು ಹೌದು, ಕರೆಕ್ಟಾಗಿ ಹೇಳ್ತಾ ಇದ್ದೀರಿ.
ಒಲೆ ಮುಂದೆ ನಿಂತ್ಕೊಂಡು ಬೆಳಗಿನ ಸಂಜೆ ತನಕ ನೀನು ಕೆಲಸ ಮಾಡ್ತೀಯ.
ಹಾಂ.
ಆದರೆ ನೀನು ಮಾಡಿರೋ ಸ್ನೇಹ ಒಳ್ಳೇದಲ್ವಲ್ಲೋ?
ಏನೇ ಸ್ವಾಮಿ?
ನೀನೆಲ್ಲ ಎಲ್ಲ ಪಟಿಂಗ್ ನನ್ನ ಮಕ್ಕಳು ಸ್ನೇಹ ಮಾಡಿದ್ಯಲ್ಲೋ. ಅವನು ಯಾರೋ ನೋಡು, ಅವನು ಯಾರೋ ಉದ್ದಕ್ಕೊಬ್ಬ ಅವನಲ್ಲ, ಅವನು ಯಾರೋ ಮನೋಜ,
ಹಾಂ.
ಅವ್ನು ಸರಿ ಇಲ್ಲ ಕಣೋ.
ಹ್ಞೂ, ಕರೆಕ್ಟು. ಸರಿ.
ಶಶಾಂಕ,
ಅವ್ರು ಶಶಾಂಕ್ ಅಂತ ಯಾರಿದ್ರು? ಭರತ್, ಮಧು, ಅಕ್ಷಯ್,
ಹಾಂ ಭರತ್ ಅಲ್ಲ, ಅಕ್ಷಯ್, ಶಶಿ,
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮತ್ತೆ ನಿನ್ನ ಜೊತೆ ನಿನ್ನ ಜೊತೆ ರಾತ್ ನೈಟ್ ಹೊತ್ತು ಮನಿಕಂತಾರಲ್ಲೋ.
ಅರುಣ ಅರುಣ
ಹಾಂ
ಅರುಣ, ಕಾರ್ತಿ.
ಕಾರ್ತಿಕ್, ಅರುಣ
ಹಾಂ
ಅವರು ಇಬ್ಬರು.
ಹಾಂ
ನೀನು ಬೇಕರಿಯಲ್ಲಿ ಒಳ್ಳೆ ಹೆಸರು ತಗೊಂಡಿದ್ಯಾ, ಒಳ್ಳೆ ಕೆಲಸ ಕಲ್ತು ಬಿಟ್ಟಿದ್ಯಾ, ನೀನು ಮಾಸ್ಟರ್ ಆಗ್ಬಿಟ್ಟಿದ್ದೆ ಕೇಕಲ್ಲಿ ಅಂತ ಹೇಳ್ಬಿಟ್ಟು
ಹಾಂ ಹಾಂ ಹಾಂ
ನಿನ್ನ ಮುಂದೆ ಚೆನ್ನಾಗವ್ರೆ.
ಹಾಂ, ಕರೆಕ್ಟು ಸ್ವಾಮಿ.
ಹಿಂದೆ
ನನಗೂ ಹಂಗೆ ಅನಿಸ್ತಾ ಇರ್ತದೆ, ಏನಾರು ಇವರು ಏನಾರು ಪಿತೂರಿ ಮಾಡ್ತಾರಾ ಅಂತ ಅನಿಸ್ತಿತ್ತು.
ಹಾಂ ಹಾಂ ಅವರು ಒಂದು ಹೋಗಿ
ಕಳ್ಸ್ಬಿಡಕ್ಕೆ ಕೆಲಸದಿಂದ. ಹ್ಞೂ ಹ್ಞೂ
ಕರೆ ಕೋಳಿಯಲ್ಲಿ ನಿನಗೆ ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ. ಹೌದಾ ಸ್ವಾಮಿ?
ಕರೆ ಕೋಳಿ ತಗೊಂಡೋಗಿ
ಹ್ಞೂ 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 ಹ್ಞೂ.
ಅಮಾವಾಸ್ಯೆ ದಿವಸ ನಿನಗೆ ನಿನ್ನ ಹೆಸ್ರ ಮೇಲೆ ಕುಯ್ದು ಬಿಟ್ಟಿದ್ದಾರೆ.
ಈಗ ಏನು ಮಾಡೋದು ಸ್ವಾಮಿ ಪರಿಹಾರ?
ನಿನಗೆ ಈ ಅಮಾವಾಸ್ಯೆ ಒಳಗೆ,
ಹಾಂ
ಈ ನೆಕ್ಸ್ಟ್ ಬರುತ್ತಲ್ಲ ಅಮಾವಾಸ್ಯೆಗೆ, ಅಷ್ಟರೊಳಗೆ ನಿನಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಕಣೋ.
ಹಾಂ. ಈಗ ಏನು ಮನೆಯಿಂದ ಆಚೆ ಹೋಗ್ಬೋದಾ ಸ್ವಾಮಿ?
ನಾನು ಹೇಳಿದಾಗ ಕೇಳಿಸ್ಕೊ, ಇಲ್ಲಾಂದರೆ ಫೋನ್ ಕಟ್ ಮಾಡು.
ಇಲ್ಲ ಹೇಳಿ ಸ್ವಾಮಿ.
ಕ್ಲೀನಾಗಿ ಟವರ್ ಇರುತ್ತಾ ಬಂದು ಮಾತಾಡು.
ಇಲ್ಲ,
ಎಲ್ಲೋ ರೂಮ್ ಒಳಗಿದ್ಯಾ ಇನ್ನ?
ಇಲ್ಲಿ ರೆಸ್ಟಿಗೆ ಬಂದಿದ್ದೆ ಸ್ವಾಮಿ, ಟೈಮ್ ಆಯ್ತಲ್ಲ ಅಂದ್ಬಿಟ್ಟು.
ಹ್ಞೂ ಆಯಿತಾ?
ಹಾಂ ಹಾಂ.
ನಿನಗೆ ಒಂದು ಕರೆ ಕೋಳಿಯಲ್ಲಿ ಮಾಡಿಸ್ಬಿಟ್ಟಿದ್ದಾರೆ ಈ ಅಮಾವಾಸ್ಯೆ ಒಳಗೆ ನಿನಗೆ ಆಕ್ಸಿಡೆಂಟ್.
ಯಾರು ಯಾರು ಸ್ವಾಮಿ? ಕಾರ್ತಿ ಮರ್ಸಿರೋದಾ, ಅರುಣ ಮರ್ಸಿರೋದಾ ಸ್ವಾಮಿ?
ನಾನು ಅವ್ರ ಹೆಸರು ಹೇಳಲ್ಲ,
ಹಾಂ.
ಅವ್ರ ಹೆಸರು ಹೇಳಿದ್ರೆ ಸುಮ್ಮನೆ ನಿಮಗೆ ಇಬ್ರಿಗೂ ಜಗಳ ಎತ್ಕೊಳುತ್ತೆ.
ಇಲ್ಲ, ಸುಮ್ಮನೆ ಹಂಗೆ ಕೇಳ್ತೀನಿ, ಹೇಳಿ ಸ್ವಾಮಿ.
ನಿನಗೆ ಹೇಳ್ಬೇಕು ಅಂದರೆ
ಹ್ಞೂ
ಕಾರ್ತಿ, ಅರುಣ ಅವರೆಲ್ಲ ಕಮ್ಮಿ ಮಾಡ್ಸಿರೋದು.
ಹಾಂ.
ನಿಂತು ಬೆಂಗಳೂರು ಸಿಟಿಗೆ ಹೋಗಿ ದುಡಿತೀಯ, ಚೆನ್ನಾಗಿ ದುಡಿತೀಯ, ಚೆನ್ನಾಗಿ ದುಡ್ಡು ಮಡಿಕೊಂಡಿದ್ಯಾ ಅಂತ ಮನೋಜ ಮಾಡ್ಸಿರೋದು.
ಅವನು ಹಂಗೆ ಹಂಗೆ ಮಾಡೋದಿಲ್ವಲ್ಲ, ಅವನು ಭಾಳ ಇದು ಆತ್ಮೀಯಾಗಿ ಇದಾಗವ್ರೆ.
ನಾನು ಇರೋ ಅಂಥದ್ದು ಹೇಳಿದ್ದೀನಿ.
ಹಾಂ ಹಾಂ.
ಸತ್ಯ ಆದರೆ ಸತ್ಯ ಅಂತ ಅನ್ನು, ಸುಳ್ಳಾದರೆ ಸುಳ್ಳು ಅಂತ ಅನ್ನು. ನನ್ನ ಭವಿಷ್ಯ, ನನ್ನ ಈ ಜ್ಯೋತಿಷ್ಯದ ಮೇಲೆ ನನಗೆ ನಂಬಿಕೆ ಇಲ್ಲ ಅಂದರೆ ಇಲ್ಲಿಗೆ ಫೋನ್ ಕಟ್ ಮಾಡು, ಮತ್ತೆ ನೀನು ನನಗೆ ಫೋನ್ ಮಾಡೋಕ್ಕೆ ಹೋಗಬೇಡ.
ಹ್ಞೂ. ಆಯಿತು ಬಿಡಿ ಸ್ವಾಮಿ, ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕು.
ಮತ್ತೀಗ ನನಗೆ ಸುಳ್ಳು ಹೇಳಿದ್ರೆ ಏನಪ್ಪ ಬರುತ್ತೆ ಅದರಿಂದ?
ಹ್ಞೂ. ಅಂದರೆ ಈ ಕಾರ್ತಿ ಇವರೆಲ್ಲ ಸೇರಿಕೊಂಡು ಅರುಣ್ ಅವರೆಲ್ಲ
ಹ್ಞೂ
ಕೆಲಸ ಬಿಡ್ಸೋಕ್ಕೆ ಏನಾದ್ರು ನೋಡ್ತಾ ಇದ್ದಾರಾ ಅಂತ.
ನೋಡೋ,
ಹ್ಞೂ
ಪ್ರಪಂಚ ವಿಶಾಲವಾಗಿದೆ.
ಹ್ಞೂ
ಆ ಬೇಕ್ರಿ ಇಲ್ದಿದ್ರೆ ಇನ್ನೊಂದು ಬೇಕ್ರಿ. ಮುಂಚೆ ನೀನು
ಹ್ಞೂ.
ಈ ಧರ್ಮಸ್ಥಳ ಕಡೆ ಕೆಲಸ ಮಾಡ್ತಿದ್ದೆ ಅಲ್ವಾ? ನಾವು ಯಾವ್ದೋ ಊರದು, ಹಾಸನ್
ಹಾಂ, ಕರೆಕ್ಟ್.
ಮಾಡ್ತಿದ್ದೆ ಇಲ್ವಾ ನೀನು?
ಹ್ಞೂ, ಮಾಡ್ತಿದ್ದೆ.
ಮತ್ತೀಗ ಅಲ್ಲಿಂದ ಇಲ್ಲಿಗೆ ಬಂದೆ ಮತ್ತೆ ನೀನು ಬೆಂಗಳೂರಾಗ ಬೇರೆ ಕಡೆ ಮಾಡ್ತಿದ್ದೆ.
ಅಲ್ಲಿ ಅಲ್ಲಿ ಕಾಂಟ್ಯಾಕ್ಟ್ ಹಂಗೆ ತಗೊಂಡು ಈ ಕಡೆಗೆ ಬಂದಿದ್ದು, ಇಲ್ಲೇ ಬೇಕ್ರಿಯಲ್ಲಿ ಮಾಡಿವ್ರಿ ಅಂತ ಅಂದ್ಬಿಟ್ಟು ಓನರ್ ಕರ್ಕೊಂಬಂದಿದ್ರು.
ಹ್ಞೂ ಹೌದಲ್ವಾ?
ಹ್ಞೂ.
ನಿನಗೆ ಕರೆ ಕೋಳಿ.
ಇದ್ರ ಹತ್ರ ಐತಲ್ಲ ಯಾವುದದು ಮಂಜುನಾಥ ಬೇಕ್ರಿ ಅಂತ ಐತೆ ನೋಡಿ, ಮಲ್ನಾಡ್ ಕಾಲೇಜ್ ತವ.
ಹಾಂ ಹಾಂ ಹಾಂ
ಹಾಸನಲ್ಲಿ, ಅಲ್ಲಿ ಕೆಳಗಡೆ ಮಾಡ್ತಿದ್ದೆ.
ಹಾಂ ನೋಡಪ್ಪ,
ಹ್ಞೂ
ಈಗ ನೀನು ಅಮಾವಾಸ್ಯೆ ಒಳಗೆ ನಿನಗೆ ಆಕ್ಸಿಡೆಂಟ್ ಆಗುತ್ತೆ.
ಹ್ಞೂ.
ಒಂದು ಕೈ ಇಲ್ಲ ಒಂದು ಕಾಲು, ಎರಡರಾಗ ಒಂದು ಮುರಿದೋಗುತ್ತಪ್ಪ. ನೀನು ತುಂಬ ಎಚ್ಚರಿಕೆಯಿಂದ ಇರಬೇಕು.
ಇದು ಅದು ಏನು ಮಾಡ್ಬೇಕು ಈಗ? ಅದು ಅದು ಇದಾಗಬಾರ್ದು ಅಂತಂದರೆ?
ಇದಾಗಬಾರ್ದು ಅಂತಂದ್ರೆ ನೀನು, ಅವರು ಕರೆ ಕೋಳಿಯಲ್ಲಿ ಮಾಡಿಸಿದ್ದಾರೆ,
ಹಾಂ ಹ್ಞೂ.
ನೀನು ಕರೆ ಹಂದಿಯಲ್ಲಿ ಮಾಡಿಸ್ಬೇಕಪ್ಪ ಏನಾನ.
ಹಂದಿ ಕುಯ್ಸ್ಬೇಕಾ ಸ್ವಾಮಿ?
ಹ್ಞೂ ಹ್ಞೂ.
ದುಡ್ಡು ಕಾಸು ಎಲ್ಲ ತುಂಡಾಗೋಗೈತೆ, ಏನು ಮಾಡೋದು ಅಂತಲೇ ಇದಾಗ್ತಾ ಇಲ್ಲ.
ದುಡ್ಡು ಕಾಸು ತುಂಡಾಗಿತ್ತು ಅಂತಂದ್ರೆ ನಿನ್ನ ಕಾಲು ಕೈ ಮತ್ತೆ ತುಂಡಾಗುತ್ತಪ್ಪ.
ಹ್ಞೂ. ಇದು ಬೇರೆ ಏನು ಇಲ್ವಾ? ಅದು ಇದು ಬೇರೆ ಥರ?
ಬೇರೆ ಥರ ಯಾವ ಥರನಪ್ಪ ಇದು?
ಹಾಂ, ಬೇರೆ ದಾರಿ.
ಏನಪ್ಪ, ಹೆಗ್ಣನು ಕರೆ ಬೇಕು, ಹೆಗ್ಣನು ಕಪ್ಪಗೆ ಇರುತ್ತಲ್ವಾ?
ಹಾಂ, ಹೌದು.
ಹೆಗ್ಣ ತಂದು ಕುಯ್ದು ಬಿಡು ಅಂದ್ಬಿಡು.
ಹಾಂ, ಹಂಗೆ ಮಾಡಿ ಸ್ವಾಮಿ. ಬೇಕಾದ್ರೆ ಇಲ್ಲಿ ನಮ್ಮ ಇದ್ರ ತಾವೆಲ್ಲ ಡ್ರೈವರ್ಸ್ ತಾವೆಲ್ಲ ಬರ್ತವೆ, ಬೇಕಾದ್ರೆ ಇಟ್ಕೊಬತ್ತೀನಿ.
ಹಿಡ್ಕೊಂಬತ್ತಿ ಹೆಗ್ಣ.
ಹಾಂ ಹಾಂ ಸ್ವಾಮಿ.
ಹೆಂಗ್ ಹಿಡ್ಕೊಂಬತ್ತೀಯಪ್ಪ ಹೆಗ್ಣ?
ಅದೇ ಇಲ್ಲಿ ಬೇಕ್ರಿಲಿ ಬನ್ನು ಗಿನ್ನು ಅವು ಇರ್ತಾವಲ್ಲ, ಅದು ಈಗ ಹಾಕಿದ್ರೆ ಬರ್ತವೆ ತಿನ್ನೋಕ್ಕೆ.
ಹಾಂ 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 ಹಾಂ
ಇಟ್ಕೊಂಡು ಬೇಕಾದ್ರೆ ಚೀಲದೊಳಗೆ ಹಾಕೊಂಡ್ ಬರ್ತೀನಿ.
ಖಂಡಿತ.
ಹ್ಞೂ
ಈ ಅಮಾವಾಸ್ಯೆಗೆ
ಹ್ಞೂ ಇದು ಅದು ಯಾವ್ದು ಇರಬೇಕು ಸ್ವಾಮಿ?
ನೀನು
ದಪ್ಪದು ಇರ್ಬೇಕಾ?
ಗಂಡು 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 ಹೆಗ್ಣ ಹಿಡ್ಕೊಂಬ.
ಹಾಂ ಹಾಂ, ಅದು ಹೆಂಗೆ ನೋಡೋದು ಸ್ವಾಮಿ ಅದು ಗಂಡು ಅಂತ?
ಅದು ಎತ್ತು ನೋಡು, ಬಾಲ ಎತ್ತಿ ನೋಡು,
ಹಾಂ ಸರಿ ಸ್ವಾಮಿ, ಆಯಿತು.
ಬಾಲ ಎತ್ತಿ ನೋಡು, ಗೊತ್ತಾಗುತ್ತಾ ಬಾಲ ಎತ್ತಿ ನೋಡಿದ್ರೆ ನಿಂಗೆ?
ಹಾಂ ಹಾಂ ಹಾಂ. ಈ 11 ಗಂಟೆಗೆ ಇವತ್ತು ಸಂಜೆ ಹಿಡ್ದ್ಬಿಟ್ಟು ಫೋನ್ ಮಾಡ್ತೀನಿ.
ಅಲ್ಲ, ಬಾಲ ನಿಂಗೆ ಎತ್ತಿದ್ರೆ ಗೊತ್ತಾಗುತ್ತಾ?
ಹಾಂ, ಅದೇ ಬಾಲ ಎತ್ತುತ್ತೀನಿ, ಹಿಂಗೆ ಕೆಳಗಡೆ ಏನಾರು ಹಿಂಗೆ ಅಲ್ಲಾಡ್ತಿತ್ತು ಅಂತಂತಂದರೆ ಗಂಡು,
ಹಾಂ,
ಅಲ್ಲೇನು ಅಲ್ಲಾಡೋದಿಲ್ಲ ಅಂತಂದರೆ ಹೆಣ್ಣು ಅಂತ.
ಏನು ಅಳ್ಳಾಡ್ತಿರುತ್ತೆ?
ಅದೇ ಸ್ವಾಮಿ ಇರ್ತಾವಲ್ಲ ಅವು ಕೆಳಗಡೆ.
ಹಾಂ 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 ಹಾಂ
ಹಾಂ
ಅದು ಅಳ್ಳಾಡ್ತಿದ್ರೆ ಗಂಡು.
ಹಾಂ
ಹಾಂ ಆಯಿತು. ನಾನು
ಹಾಂ.
ಇಟ್ಕೊಂಡು ನೀನು ಸಂಜೆ ಫೋನ್ ಮಾಡ್ತೀಯಾ 11 ಗಂಟೆಗೆ?
ಹಿಡ್ದ್ಬಿಟ್ಟು ಫೋನ್ ಮಾಡ್ತೀನಿ ಸ್ವಾಮಿ ಇದೇ ನಂಬರ್ಗೆ.
ಹಾಂ, ಫೋನ್ ಮಾಡಿ.
ಹಾಂ,
ಆಮೇಲೆ ನೀನು ಪೂಜೆ ಎಲ್ಲ ಸಾಮಾನೆಲ್ಲ ತರಬೇಕಾಗುತ್ತಲ್ಲಪ್ಪ.
ಅದೇ ದುಡ್ಡು ಕಾಸು ಸ್ವಲ್ಪ ಕಮ್ಮಿ ಆಗೈತೆ. ಬೇಕಾದ್ರೆ ಹೆಗ್ಣ ಬೇಕಾದ್ರೆ ಎರಡು ಬೇಕಾದ್ರೆ ಹಿಡ್ಕೊ ಬರ್ತೀನಿ.
ಅಲ್ಲಪ್ಪ, ಹಾಂ
ಇವು ಹೆಗ್ಣಗಳು ಬೇಕಾದ್ರೆ ಎರಡು ಬೇಕಾದ್ರೆ ಹಿಡ್ಕೊ ಬರ್ತೀನಿ.
ರೇ,
ದುಡ್ಡು ಕಾಸು ಸ್ವಲ್ಪ.
ಇವನ್ ಯಾರೋ ಪುಕ್ಸಟೆ ಮಾಮ ಉಂಡು ಹೋದ ಕೊಂಡು ಹೋದ. ಹಂಗಾರೆ ಊದ್ಗಡ್ಡಿ, ಬಾಳೆಹಣ್ಣು, ಕರ್ಪೂರ, ಅರ್ಶಿನ, ಕುಂಕುಮ, ಬಾಳೆ ಎಲೆ, ಕರ್ಪೂರ, ಸಾಂಬ್ರಾಣಿ, ಆಮೇಲೆ ವಿಭೂತಿ ಗಡ್ಡಿ, ಆಮೇಲೆ ಅದು ಬೇಕಾಗಿರೋ ಪಂಚ ಸಾಮಗ್ರಿಗಳು
ಹ್ಞೂ ಇದು ಪೂಜೆ ಸಾಮಾನು ಬೇಕಾದ್ರೆ ತಗೊಬತ್ತೀನಿ ಸ್ವಾಮಿ.
ಅವಕ್ಕೆಲ್ಲ, ಆಮೇಲೆ ಅನ್ನ ದಕ್ಷಿಣೆ ಎಲ್ಲ ಸೇರಿ 11,000 ಆಗುತ್ತೆ ಕಣೋ.
ದುಡ್ಡು ಅಷ್ಟು ಇಲ್ಲ ಸ್ವಾಮಿ. ಪೂಜೆ ಸಾಮಾನು ಬೇಕಾದ್ರೆ ಎರಡು ಹೆಗ್ಣ ಹಿಡ್ಕೊಂಬತ್ತೀನಿ ಸ್ವಾಮಿ.
ಪೂಜೆ ಸಾಮಾನು ಇಲ್ಲ, ನನ್ನ ದಕ್ಷಿಣೆ ಯಾರು ಕೊಡ್ತಾರೋ?
ನೋಡಿ ಒಂದು ಸ್ವಲ್ಪ ಮಾಡಿಕೊಡಿ, ಆಮೇಲೆ ದುಡ್ಡು ಕಾಸು ಹೊಂದ್ಸ್ಕೊಂಡಾಗ ನೋಡ್ತೀನಿ ಬಂದು ಬೇಕಾದ್ರೆ.
ಏನು ಅನ್ಸ್ತೀಯ ನಿಂಗೆ ಇರಕ್ ಮನೆನೇ ಇಲ್ದಂಗೆ ಮಾಡ್ಕೊಂಡಿದ್ಯಾ, ಎಲ್ಲಿಂದ ಕೊಡ್ತೀಯ ನೀನು?
ಏನು ನೋಡೋದು ಹೇಳಿ, ನೀವೇ ಅರ್ಥ ಮಾಡ್ಕೋಬೇಕು ನಮ್ಮ ಕಷ್ಟ.
ಇಲ್ಲ ಕಣೋ, ಒಪ್ಕೊಂಡೆ.
ಹ್ಞೂ
ನನ್ನ ದಕ್ಷಿಣೆ ನಾನು ಬೇರೆಯವ್ರಿಗಾಗಿದ್ರೆ 51,000 ಕೇಳ್ತಿದ್ದೆ ಕಣೋ.
ಏನು ಮಾಡೋದು ಹೇಳಿ, ಈಗ ಬಾಡಿಗೆ ಅಡ್ವಾನ್ಸ್ ಕೊಡೋದಕ್ಕೆ ಈಗ 10,000 15 20,000 ಅಂತ ಅಂತ ಇದ್ರಲ್ಲಿ ನೋಡ್ತಾ ಇದ್ದೀವಿ.
ಹ್ಞೂ
ಎಲ್ಲ 50,000 1 ಲಕ್ಷ ಅಂತ ಅಂತ ಅಂತವ್ರೆ.
ಹಾಂ, ಲೋನ್ ತಗೊಳ್ಳೋ ಇಲ್ಲನಾ?
ಎಲ್ಲಿಂದ ತರೋದು ಅಂತ ಗೊತ್ತಾಯ್ತಾ ಇಲ್ಲ. ಓ ಯಾವ ಇಲ್ಲ ಸ್ವಾಮಿ, ಎಲ್ಲ ತುಣ್ಣೆ ಉಣ್ಕೊಂಡು ಹೋಯ್ತೆ ಎಲ್ಲ ಇದ್ರೆಲ್ಲ.
ಯಾಕೋ?
ಎಲ್ಲೂ ಯಾವ ಲೋನು ಯಾರು ಕೊಡೋದಿಲ್ಲ ಈಗ, ಇಸ್ಕೋತಾರೆ ಅಷ್ಟೇ.
ಹ್ಞೂ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಿನ್ನ ಈ ಅಮಾವಾಸ್ಯೆ ಒಳಗೆ ಕೈಯ ಕಾಲ ಹೋಗ್ಬೇಕು ಅಂತಂದ್ರೆ ಅದು ದೈವ ಇಚ್ಛೆ, ಏನು ಮಾಡೋಕ್ಕಾಗಲ್ಲ. ನಾವೊಬ್ಬ
ಇದು ತಗೋ, ಇದು ಹಿಡ್ಕೊಬತ್ತೀನಿ ಅದೇ ಇದನ್ನ ಹೆಗ್ಣ.
ಆಯ್ತು ಆಯ್ತು, ಹಿಡ್ಕೊಂಡು ನೀನೇ ಪೂಜೆ ಮಾಡ್ಕೊಡಪ್ಪ.
ಹ್ಞೂ.
ಎಲ್ಲ ಚೆನ್ನಾಗಿದ್ರೆ, ಕೈಯ ಕಾಲ ಚೆನ್ನಾಗಿದ್ರೆ ಇವತ್ತಿಲ್ಲ ದುಡ್ದು ನೀನು ದುಡ್ಡು ದುಡ್ಕೊಂಬೋದು. ನನಗೆ ಕೊಟ್ಟಿರೋದು ಬಿಟ್ಟು ನೀನು ದುಡ್ಕೊಂಬೋದು. ನಿನ್ನ ಕೈಯ ಕಾಲೇ ಮುರಿದೋಯ್ತು ಅಂದರೆ ಯಾರಿಗೆ ದುಡ್ದಾಕ್ತೀಯ? ಯಾರಿಗೆ? ನಿಮ್ಮ ಅಪ್ಪ ಅಮ್ಮನ ಗತಿ ಏನು?
ಅದು ತಿಂಗ್ಳಿಗೆ ಇಷ್ಟೊಂದು ಕೊಟ್ಟು ತೀರ್ಸೋಕ್ಕಾಗೋದಿಲ್ವ ಸ್ವಾಮಿ?
ಇಲ್ಲ ಇಲ್ಲ, ಆ ಥರ ಆಗಲ್ಲಪ್ಪ. ಹಂಗಾರೆ ನಾವು ತಿಂಗಳ ತಿಂಗಳ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟೇ ಒಳ್ಳೇದು ಮಾಡ್ಕೊಂಡು ಹೋಗ್ತೀವಿ, ಆಯಿತಾ?
ಹ್ಞೂ. ನೋಡಿ ಸ್ವಾಮಿ, ನಿಮಗೆ ಇದು ಮಾಡಿದ್ದು ಎಲ್ಲ ಬಂದು ಒಂದ್ಸಲ ಬಂದು ಪಾದ ಪೂಜೆ ಮಾಡಿಕೊಂಡು ಹೋಯ್ತೀವಿ.
ಅಲ್ಲ, ನಿನ್ನಂಥವ್ರ ಪಾದ ಪೂಜೆ ಮಾಡ್ತೀನಿ, ನಿನ್ಗೆ ಒಳ್ಳೇದಾದ್ಮೇಲೆ ನಿಮ್ಗೆ ಉಂಗುರ ಕೊಡ್ತೀವಿ, ಬಟ್ಟೆ ಹೊಲಿಸ್ಕೊಡ್ತೀವಿ, ಸೂಟ್ ಹೊಲಿಸ್ಕೊಡ್ತೀವಿ, ನಿಮಗೆ ಕಾರ್ ಕೊಡಿಸ್ತೀನಿ, ಬಂಗ್ಲೆ ಕೊಡಿಸ್ತೀನಿ, ನಿಮ್ಗೆ ಮದುವೆ ಮಾಡ್ತೀನಿ, ನಿನ್ನ ಮಗ್ಳಿಗೆ ನಾಮಕರಣ ಮಾಡ್ತೀನಿ, ನಿನ್ನ ಮಗ್ಳಿಗೆ ಮದುವೆ ಮಾಡ್ತೀನಿ, ನಿನ್ನ ಮಗಳು ನಾಮಕರಣ ಮಾಡ್ತೀನಿ, ಮೊಮ್ಮಗಂಗೆ ಮಾಡ್ತೀನಿ, ನಿಮಗೆ ಒಳ್ಳೇದು ಮಾಡ್ತೀನಿ, ನಿಮಗೆ ಬುಲೆಟ್ ಕೊಡಿಸ್ತೀನಿ, ನಿಮಗೆ ಚೈನ್ ಕೊಡಿಸ್ತೀನಿ, ನಿಮ್ಗೆ ಉಂಗುರ ಕೊಡಿಸ್ತೀನಿ, ನಿಮಗೆ ಉಂಗುರ ಕೊಡಿಸ್ತೀನಿ, ನಿಮಗೆ ಬ್ರಾಸ್ಲೆಟ್ ಕೊಡಿಸ್ತೀನಿ,
ನಾನು ಬೇವಸರು ಮಾತಾಡ್ತಾವಲ್ಲ,
ಕೊಡಿಸ್ತೀನಿ. ನಿಮ್ಗೆ ಹೋಗ್ಬೇಕಾದ್ರೆ ನಿಮ್ಮ ಫ್ಲೈಟಾಗಿ ಗೋವಾ ಕರ್ಕೊಂಡು ಹೋಗ್ತೀನಿ, ಡೆಲ್ಲಿ ಕರ್ಕೊಂಡು ಹೋಗ್ತೀನಿ, ಬಾಂಬೆ ಕರ್ಕೊಂಡು ಹೋಗ್ತೀನಿ, ಹಾಂಗ್ಕಾಂಗ್ ಕರ್ಕೊಂಡು ಹೋಗ್ತೀನಿ, Malaysia, USA, Dharwad, Indonesia, Allahabad, Bengaluru, Banaras, Kunabar, Kunigal, Nagpur, ನಾಗ್ಪುರದಿಂದ
ಇಲ್ಲಿ ನಿದ್ದೆ ಬರ್ತೈತೆ. ನೀವು ಹೆಂಗೆ ಹಂಗೆ ಹೇಳ್ತಾ ಇದ್ರೆ ಒಟ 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 ಅಂತ ಇದ್ರೆ.
ಅಂತ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದವರು ಒಬ್ಬರು ಬಂದು ಇವತ್ತವರೆಗೂ ಏನು ಮಾಡಿಲ್ಲ ಕಣೋ. ಲೇ ಕಂದ, ಕಂದ ನನ್ನ ಮಗನೇ ಸೂರಿ,
ಇದು ಇದು
ನನ್ನೇನು ನೀನು, ನನ್ನೇನು ಅಲ್ಲ, ನೀನೇನು ನೀನು ಇದು ಮಾಡ್ಕೊಂಬಿಟ್ಟಿದ್ದೀರೋ ತಿಂಗಳ ತಿಂಗಳ ಕೊಡೋಕ್ಕೆ ನನಗೆ. ನೀನು ಒಂದ್ಸರಿ ಎಲ್ಲ ಹೊಂಚ್ಕೊಳ್ಳೋ, ಬದುಕಿದ್ರೆ 6 ತಿಂಗಳು ಬಿಟ್ಟು ಫೋನ್ ಮಾಡು, ದುಡ್ಡು ಹೊಂಚ್ಕೊ ಅಷ್ಟೊತ್ತಿಗೆ. 6 ತಿಂಗಳು ಬಿಟ್ಟು ಫೋನ್ ಮಾಡು ಅಷ್ಟೊತ್ತಿಗೆ ಬದುಕಿದ್ರೆ ನೀನು ನೋಡೋಣ. ನೀನು ಬದುಕಿರೋಕ್ಕೆ ಚಾನ್ಸೇ ಇಲ್ಲ.
ದುಡ್ಡು ಕಾಸು ರೆಡಿ ಮಾಡ್ಕೊಂಡು ಫೋನ್ ಮಾಡ್ತೀನಿ ಸ್ವಾಮಿ.
ಯಾವತ್ತು?
ನಾಳೆಗೆ.
ನಾಳಿಕ?
ಹ್ಞೂ.
ಎಷ್ಟೇ
ಕೇಳಬೇಕು, ಏನು ಮಾಡೋದು ಹೇಳಿ, ಹಿಂಗೆ ಎದುರಿಸ್ತೀರಲ್ಲ. ಏನಾದ್ರು ಈಗ ಎಲ್ಲೆಲ್ಲೋ ಮಾಡಿ ಏನೇನೋ ಮಾಡಿ ಇದು ಮಾಡಬೇಕು ಸಂಪಾದನೆ. ನಮ್ಮವ್ವ ಎಷ್ಟೈತೆ ಅದೇ ಅವ್ವನ ತವ ಎಷ್ಟೈತೆ ಕೇಳ್ತೀನಿ ದುಡ್ಡು, ಹಿಂಗೆ ಪೂಜೆ ಮಾಡ್ತಾರೆ ಸ್ವಾಮಿಗಳು ಅಂದ್ಬಿಟ್ಟು ಕೇಳ್ತೀನಿ, ಇಸ್ಕೊಂತೀನಿ.
ಏನೇನೋ ಮಾಡಿ ಅಂದ್ರೆ ಏನು ಮಾಡ್ತೀಯಪ್ಪ? ಹ್ಞೂ.
ನನ್ನ ತವ ಎಷ್ಟೈತೆ ಒಂಚೂರು ಅಡ್ಜಸ್ಟ್ ಮಾಡಿ ರೆಡಿ ಮಾಡ್ತೀನಿ.
ಅಪ್ಪಂತ ಇಲ್ವನೋ?
ಓ ಅಪ್ಪನ ತವ ಕೇಳಿದ್ರೆ ನಮ್ಮ ತವ ಕೇಳುತ್ತೆ, ಕುಡಿಯೋಕೆ ಕಾಸಿಲ್ಲ ಕೊಡು ಅಂತ.
ಹಾಂ,
ಹ್ಞೂ.
ಏನು ಹಿಂಗಾದ್ರೆ ಜೀವನ? ಆಯಿತು ಕಣೋ, ಬೇರೆಗಾದ್ರೆ 11,000, ಬೇರೆಗಾದ್ರೆ 51,000 ತಂದು ನಿಂಗೆ 11,000 ತಗೊಂತಿದ್ದೆ.
ಹ್ಞೂ.
ಹ್ಞೂ ಹ್ಞೂ
ಬೇಕಾದ್ರೆ ಅದ್ರಾಗೂ 90 ರೂಪಾಯಿ ಕಮ್ಮಿ ಮಾಡ್ಕೋ.
ಹ್ಞೂ ಹ್ಞೂ ಹ್ಞೂ.
90 ರೂಪಾಯಿ ಕಮ್ಮಿ ಮಾಡ್ಕೊಂಡು ಕೊಡು ಬೇಕಾರೆ.
90 ರೂಪಾಯಿ ಅಂತಂದರೆ ಕೊಡ್ತೀನಿ ಸ್ವಾಮಿ, ಈಗಲೇ ಐತೆ. ನೀವು
ಈಗೆಲ್ಲ 90 ರೂಪಾಯಿ, 11,000ದಲ್ಲಿ 90 ರೂಪಾಯಿ ಕಮ್ಮಿ ಮಾಡ್ಕೋ.
ಹಾಂ, ಅದೇ 90 ರೂಪಾಯಿ ಆಯಿತು ಅಂತಂದರೆ ಕೊಡ್ತೀವಿ, ಐತೆ ಕಾಸು.
90 ರೂಪಾಯಿ ಅಲ್ಲ ಕಣೆ, 11,000ದಲ್ಲಿ 90 ರೂಪಾಯಿ ಕಮ್ಮಿ ಮಾಡ್ಕೋ. ನಾನು ಹೇಳೋದನ್ನ ಅರ್ಥ ಮಾಡ್ಕೋ. ನಿನ್ನಂಥ ಭಕ್ತಾದಿಗಳು ಇಲ್ಲಿ 100 ಜನ ಕುಂತಿದ್ದಾರೆ, ಎಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು. ಅವ್ನು ನನ್ನ ಭಕ್ತ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ.
ಅವನ ಹತ್ರ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳಿ.
ಅದೇ ಈಗ ಎಲೆ ಅಡಿಕೆ ಇದ್ರ ಮೇಲೆ 90 ರೂಪಾಯಿ ಇಟ್ಬಿಟ್ಟು ಕೊಡ್ತೀವಿ ಸ್ವಾಮಿ ನಾವೇ.
ಎಲೆ ಅಡಿಕೆ ಮೇಲೆ 90 ರೂಪಾಯಿ ಇಕ್ಕು ಒಡೆದಲೇ ಲೋಫರ್ ನನ್ನ ಮಗನೇ. ಎಲೆ ಅಡಿಕೆ ಮೇಲೆ 90 ರೂಪಾಯಿ ಅಲ್ಲ,
ಹಾಂ.
11,000 ರೂಪಾಯಿ ಐತೋ ಇಲ್ವೋ? ನೀನು ಫೋನ್ ಕಟ್ ಮಾಡೋ. 11,000 ಇಲ್ಲ ಐತನೋ?
ನೀವು 90 ರೂಪಾಯಿ ಅಂತ ಅಂದ್ರಲ್ಲ ಈಗ 11,000ದಲ್ಲಿ ಬೇರೆಯವ್ರಿಗಾದ್ರೆ 11,000 ರೂಪಾಯಿ ನಿಮ್ಗೆ ಅಂದ್ಬಿಟ್ಟು.
11,000ದಲ್ಲಿ 90 ರೂಪಾಯಿ ಕಮ್ಮಿ ಮಾಡ್ಕೋ. 11,000ದಲ್ಲಿ 90 ರೂಪಾಯಿ ಕಮ್ಮಿ ಮಾಡ್ಕೋ. 11,000ದಲ್ಲಿ 90 ರೂಪಾಯಿ ಕಮ್ಮಿ ಮಾಡ್ಕೋ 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 ಮಾಡ್ಕೋ.
ಹಾಂ. ಈಗ ತಾನೇ 90 ರೂಪಾಯಿ ಕೊಡಿ ಅಂದ್ಬಿಟ್ಟು ಈಗ ಅಲ್ಲೇ 11,000 ಕೊಡಿ ಅಂತ.
ಪರಮಾತ್ಮ, ಇವನು ಯಾವಂತ ಬಡ್ಕೊಂಡು ಬಡ್ಕೊಂಡು ನನಗೆ ಎದೆ ನೋವು ಬಂತಲ್ಲಪ್ಪ. ಹಿಂಗ
ಇದು ಸರಿ ಸ್ವಾಮಿಗಳೇ, ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಫೋನ್ ಮಾಡ್ತೀನಿ.
ಇವನಿಗೆ ಅಂಜನ ಹಾಕಿ ನೋಡಿದ್ದೆ ತಪ್ಪಾಯ್ತು. ಇವನಿಗೆ ನಾನೇ ಮಂತ್ರಶಕ್ತಿ ಉಪಯೋಗಿಸಿ ಅಮಾಸೆ ಇನ್ನೂ ಮುಂಚೆನೆ ಇವನಿಗೆ ಕೈಯ ಕಾಲ ಮುರಿದಾಗ ಮಾಡ್ಬೇಕು ಇವನಿಗೆ. ಇಲ್ಲ ಅಂದ್ರೆ ಇವನು ಮಾಡ
ಇದು ಹೇಳಿದ್ವಲ್ಲ ಸ್ವಾಮಿ, ಎಲ್ಲ ಯಜ್ಞ ಗಿಜ್ಞ ಎಲ್ಲ ಇಟ್ಕೊಂಡು ರೆಡಿ ಆಯ್ತೀವಿ ಅಂತ, ದುಡ್ಡು ಪಡ್ಡು ಹಂಚ್ಕೊಂಡು.
ಯಜ್ಞ ತಂದು ನೀನು ಸಿಕ್ಕಿಕ್ಕಂಬಿಡು.
ಏನಿದು ಅಂತಲೇ ಗೊತ್ತಾಯ್ತಲ್ವ?
ಪೂಜೆ ಮಾಡಿಸಿ, ಪೂಜೆ ಮಾಡಿಸು, ಪ್ರಾಣ ಉಳಿಸ್ಕೊಳ್ಳೋ.
ಹಾಂ
ಇವತ್ತೆಲ್ಲ ನನಗೆ ದುಳಿಬೋದು ದಡ್ಡ ಅಂತ ಅಂದ್ರೆ
ಹಾಂ ಆಯಿತು, ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ ಸ್ವಾಮಿ.
ಯಾವತ್ತು?
ಅದೇ ಇವತ್ತು ನಾಳೆಗೆಲ್ಲ ದುಡ್ಡು ಕಾಸು ಹಂಚ್ಕೊಂಡು ಫೋನ್ ಮಾಡ್ತೀವಿ ನಾವು. ಸಂಜೆ ಒಂದು ಹಿಡ್ದ್ಬಿಟ್ಟು ಇಟ್ಕೊತೀನಿ ಇದರಲ್ಲಿ ಚೀಲದಲ್ಲಿ. ಚೀಲ ಇಟ್ಕೊಬಿಟ್ಟು ದುಡ್ಡು ಕಾಸು ಹಂಚ್ಕೊಂಡು ನಾಳೆ ಫೋನ್ ಮಾಡ್ತೀನಿ.
ನೋಡಕಂದ, ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ಗೊತ್ತಿಲ್ಲ.
ಹಾಂ ಹ್ಞೂ.
ನಾನು ಇವತ್ತು ನೈಟ್ 11 ಗಂಟೆಗೆ ಫೋನ್ ಮಾಡ್ತೀನಿ, 12 ಗಂಟೆಗೆ ಪೂಜೆ ಮಡಿಕೊಂತೀನಿ.
12 ಗಂಟೆಗೆ ಮಿಸ್ ಇಲ್ದಂಗೆ ಎತ್ತುತ್ತೀನಿ ಬಿಡಿ, ಇದು ಮಾಡ್ಕೊಂಡು.
ಅಲ್ಲಲ್ಲ
ಅನ್ನ 10 ಗಂಟೆಗೆ ಮಾಡಿ, 10 ಗಂಟೆಗೆ ಸಿಗ್ತವೆ, ಅವೇನಿಲ್ಲ ಓಡಾಡ್ತಿರ್ತವೆ.
ಅಲ್ಲ, ನೀನು ಯಾವಾಗ ನೀನು ಹೆಗ್ಣ ಹೆಗ್ಣ ಹಿಡ್ಕೊಳೋದು ಮಡಿಕೊಂಬಿಡಿ, ಹಿಡಿದು ಮಡಿಕೊಂಬಿಡಿ ಹೆಗ್ಣ.
10 ಗಂಟೆಗೆ ಮಾಡಿ. ಹಾಂ
ಆ ಬೇಕ್ರಿ ಹತ್ರ ತಿನ್ನಕ್ ಬರುತ್ತಲ್ಲ, ತಿಂದು ಹಿಡ್ಕೊಂಡು ಮಡಿಕೊಂಬಿಡು.
ಹ್ಞೂ.
ಮಡಿಕೊಂಡು ಆದ್ಮೇಲೆ ನಾನು 11 ಗಂಟೆ.
ಎಷ್ಟು ಕೆಜಿ ಬರ್ಬೇಕು ಸ್ವಾಮಿ ಅವು?
ಹಾಂ.
ಎಷ್ಟು ಕೆಜಿ ಬರಬೇಕು?
ಒಂದು 2.5-3 kg.
2.5-3 KG ಅಂತಂದರೆ 3, 4 ಹಿಡಿಬೇಕಾಯ್ತದೆ.
ಏ 3-4 ಬೇಡ,
ಒಂದೇ ಅಷ್ಟೊಂದು ದಪ್ಪ ಬರೋದಿಲ್ಲ. ಏನು ಅಬ್ಬಬ್ಬ ಅಂದರೆ ಒಂದು 3/4 KG ಬರೋಂಥವು ಇರ್ತವೆ. ಇಲ್ಲ ಅಂತಂದರೆ ತುಂಬ ಜಾಸ್ತಿ ಅಂದರೆ 1 KG ಬರೋಂಥವು ಸಿಗ್ತವೆ ಅಷ್ಟೇ.
ಹ್ಞೂ ಆಯಿತು ಬಿಡು. 1 kg ಇರೋದು ಒಂದು ಹಿಡ್ಕೊ.
ಹಾಂ ಸರಿ ಆಯಿತು.
1 kg ಬರೋ ಅಂಥದ್ದು ಹಿಡ್ಕೊಂಡು
ಹಾಂ ಹಾಂ ಹಾಂ
ಮಾಡು.
ಹಾಂ ಆಯಿತು, ಇವತ್ತು ಸಂಜೆ ರೆಡಿ ಮಾಡ್ತೀನಿ ಇರಿ ಸ್ವಾಮಿ, ಹೋಗ್ಬಿಟ್ಟು ಬಂದು.
1 kg ಇರೋ ಅಂಥದ್ದು ಹಿಡ್ಕೊ. ನಾನು ಕರೆಕ್ಟಾಗಿ 11 ಗಂಟೆಗೆ ಫೋನ್ ಮಾಡ್ತೀನಿ ರಾತ್ರಿ.
ಇನ್ನೂ ಬೇಗನೆ ಮಾಡಿ ಸ್ವಾಮಿ, 10 ಗಂಟೆಗೆ ಮಾಡಿ.
ರೇ ಹೇಳದ ಕೇಳಿಸ್ಕೊಳ್ಳಲೇ,
10 ಗಂಟೆಗೆ 9 ಗಂಟೆಗೆಲ್ಲ ಹಾಕ್ಬಿಡ್ತೀನಿ. ಹಾಂ
ಹೇಳದ ಕೇಳಿಸ್ಕೊಳ್ಳೋ ಕಂದ.
ಹಾಂ
11 ಗಂಟೆಗೆ ಫೋನ್ ಮಾಡ್ತೀನಿ, 12 ಗಂಟೆಗೆ ನೀನು ಬರ್ಬೇಕು ಪೂಜೆ.
ಹಾಂ ಹಾಂ ಸರಿ ಸ್ವಾಮಿ, ಆಯಿತು, ಫೋನ್ ಮಾಡಿ ಆಯಿತು.
ನೀನು ಪೂಜೆಗೆ ಬಂದರೆ ಸ್ಮಶಾನದಲ್ಲಿ ಪೂಜೆ.
ಇದ್ರಲ್ಲ ಸ್ಮಶಾನದಾಗ.
ಸ್ಮಶಾನದಲ್ಲಿ ಇವತ್ತು ಯಾರನ್ನೋ ಒಂದು ತಾತನ ಊತಿದ್ದಾರೆ, ಮಣ್ಣು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಪೌರ್ಣಮಿ.
ಅವು ನಮ್ಮ ಭಯ ಆಗುತ್ತೆ ಸ್ವಾಮಿ, ಅಲ್ಲಿಗೆಲ್ಲ ಬರೋದಕ್ಕೆ.
ಹಾಂ,
ಅಲ್ಲಿಗೆಲ್ಲ ಬರೋದಕ್ಕೆ ಭಯ ಆಗುತ್ತೆ.
ಏನು ಆಗಲ್ಲ. ಇವತ್ತು ನೀನು ಬರಬೇಕಾದ್ರೆ ಗುದ್ಲಿ ಪಿಕಾಸಿ ತಗೊಂಬಂದು ಬಾಂಡ್ಲಿ ತಗೊಂಬಿಟ್ಟು ಬಾ.
ಹಾಂ ಹ್ಞೂ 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 ಹ್ಞೂ
ತಗೊಂಡ್ಬಿಟ್ಟು ಬಂದರೆ ಇವತ್ತು ಮಣ್ಣು ಮಾಡಿದ್ದಾರೆ, ನೋಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವತ್ತು ಆ ಹೆಣನ ತೆಗಿಯೋಣ ನಾವಿಬ್ಬರು ಸೇರಿ.
ಹ್ಞೂ ಟೈಮ್ ನಂಗೆ ಇಲ್ಲೇ ಹುಚ್ಚಾಯ್ಕೊಳಂಗೆ ಐತೆ. ಇದು ಸ್ವಾಮಿ, ಆಮೇಲೆ ಮಾಡ್ತೀನಿ ತಗೊಳ್ಳಿ.
ಹಲೋ, ಕಟ್ ಮಾಡಬೇಡ, ತಿರ್ಗಾ ನಾನು ಮತ್ತೆ.